ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ಇಂದಿನ ಎಪಿಸೋಡಲ್ಲಿ ದೇವಸ್ಥಾನದಲ್ಲಿ ಆದ್ಯ ಮತ್ತು ಅಮೇಯ ಮದುವೆ ಆಗಿದ್ದಾರೆ. ಶರತ್ ಸರ್ ಇವರಿಬ್ಬರಿಗೂ ಮದುವೆ ಮಾಡಿಸಿದ್ದಾರೆ. ಶರತ್ ಸರ್ ಅಲ್ಲಿಂದ ಹೋಗಿದ್ದಾರೆ. ಅಮೇಯ ಮತ್ತು ಆದ್ಯ ಡೈರೆಕ್ಟಾಗಿ ಅಭಿ ಮನೆಗೆ ಬಂದಿದ್ದಾರೆ. ಇಲ್ಲಿ ಯಾರು ಎಕ್ಸ್ಪೆಕ್ಟ್ ಮಾಡೇ ಇರಲ್ಲ ಅಮೇಯ ಮತ್ತು ಆದ್ಯ ಮದುವೆ ಆಗಿದ್ದಾರೆ ಅನ್ನೋದು. ಅಲ್ಲಿರೋರಿಗೆಲ್ಲ ಇದೆಲ್ಲ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿರುತ್ತೆ, ಆದ್ಯ ಮತ್ತು ಅಮೇಯ ಮದುವೆ ಆಗಿರುವಂಥದ್ದು. ಅಮೇಯ ಮನೆ ಒಳಗಡೆ ಬರುವಾಗ ತುಂಬ ಖುಷಿನಲ್ಲೇ ಬರ್ತಾನೆ. ಯಾಕೆಂದರೆ ಈ ಮದುವೆಗೆ ಅಕ್ಕ ಒಪ್ಪಿದಾಳೆ, ನಾವಿಬ್ಬರು ಮದುವೆ ಆಗಿರೋದು ಅಭಿಭಾವನ್ ಗೊತ್ತು ಅನ್ನೋ ವಿಷಯ, ಇದೆಲ್ಲ ಅಕ್ಕ ಮತ್ತು ಭಾವನ್ಗೆ ಇಬ್ರಿಗೂ ಗೊತ್ತಿದೆ ಅಂತ ಖುಷಿನಲ್ಲೇ ಬರ್ತಾನೆ. ಆಮೇಲೆ ಗೊತ್ತಾಗೋದು ಸತ್ಯ ಏನು ಅನ್ನೋದು. ಅಮೇಯ ಮತ್ತು ಶ್ರಾವಣಿ ಸೀನ್ಸಲ್ಲಿ ಶ್ರಾವಣಿ ಹೇಳಿದಾಳೆ, ನಾನು ನಿನ್ಗೆ ಹೇಳೇ ಇಲ್ಲ, ಮದುವೆ ಆಗು ಅಂತ ಹೇಳೇ ಇಲ್ಲ, ಮದುವೆ ಹುಡುಗ ನೀನು ಅನ್ನೋದು ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದಾಳೆ. ಅದು ದೊಡ್ಡ ಶಾಕ್ ಆಗಿರೋದು ಅಮೇಯನ್ಗೆ. ಅಂದರೆ ಅಲ್ಲೇ ಗೊತ್ತಾಗಿದೆ ಅವನಿಗೆ ಆದ್ಯ ನನಗೆ ಸುಳ್ಳು ಹೇಳಿದಾಳೆ ಅಂತ, ಸುಳ್ಳು ಹೇಳಿ ನನ್ನ ಮದುವೆ ಆಗಿದ್ದಾಳೆ ಅನ್ನೋದು ಅಲ್ಲಿ ಗೊತ್ತಾಗಿರುತ್ತೆ. ಅಷ್ಟೆಲ್ಲ ಸತ್ಯ ಗೊತ್ತಾದರೂ ಅಮೇಯ ಒಂದು ಮಾತನ್ನು ಆಡಲ್ಲ. ಯಾಕೆಂದರೆ ಆದ್ಯ ನನಗೋಸ್ಕರ ಮದುವೆ ಚೌಟ್ರಿಯಿಂದ ಓಡ್ ಬಂದಿದ್ದಾಳೆ, ನನ್ನ ಮದುವೆ ಆಗಿದ್ದಾಳೆ ಅಂತಲೇ ತಿಳ್ಕೊಂಡಿರ್ತಾಳೆ. ಆದ್ಯ ತಾನು ಎಷ್ಟೇ ಪ್ರಯತ್ನ ಪಟ್ಟರು, ಅಣ್ಣನ ಕನ್ವೆ ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಅಣ್ಣ ಇದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ನನಗೆ ಸುಳ್ಳು ಹೇಳಿ ಮೋಸ ಮಾಡಿದೆ, ಎಷ್ಟೋ ಸಲ ನಾನು ನಿನ್ನ ಕೇಳಿದ್ದೀನಿ, ಈ ಮದುವೆ ನಿನಗಿಷ್ಟ ಇದೆಯಾ, ಏನಾದ್ರು ಸಮಸ್ಯೆ ಇದೆಯಾ ಹೇಳು ಅಂತ, ಆದರೆ ಆದ್ಯ ನೀನು ಹೇಳಲಿಲ್ಲ ಅಂತ ತುಂಬ ಕೋಪದಲ್ಲಿದ್ದಾನೆ. ಕೊನೆಗೆ ಅಣ್ಣನ ಕಾಲು ಇಟ್ಕೊಂಡಾದರೂ ಪರವಾಗಿಲ್ಲ, ಅಣ್ಣನ ಒಪ್ಸೋಣ ಅಂತ ಪ್ರಯತ್ನ ಮಾಡ್ತಾಳೆ. ನೀವು ನೋಡ್ತಾ ಇದ್ದೀರ ಫ್ರೇಮಲ್ಲಿ ಕಾಲಿಟ್ಕೊಂಡಿದ್ದಾಳೆ. ಅಮೇಯ ನೀನು ಬಾ, ಅಣ್ಣನ ಕಾಲಿಟ್ಕೊಂಡು ನಾವಿಬ್ಬರು ಕ್ಷಮೆ ಕೇಳೋಣ ಅಂತ ಹೇಳ್ತಾಳೆ. ಆದ್ಯ ಕಾಲಿಟ್ಕೊಂಡಾಗ ಅಮೇಯನು ಕಾಲಿಟ್ಕೊಳ್ಳೋಕೆ ಅಂತ ಬಂದಾಗ ಅಲ್ಲಿ ಅಭಿ ಬೈತಾರೆ, ಯಾರು ನನ್ನ ಕಾಲಿನ ಹತ್ರ ಕಾಲು ಮುಟ್ಟಕ್ಕೆ ಬರೋಂಗಿಲ್ಲ, ಯಾರು ನನ್ನ ಹತ್ರ ಬರಬೇಡಿ, ದಯವಿಟ್ಟು ದೂರ ಇರಿ ಅಂತ ಬೈದ್ಬಿಡ್ತಾನೆ. ಆಗ ಅಮೇಯ ಅಲ್ಲೇ ನಿಂತ್ಕೊತಾನೆ.
ಆದ್ಯ ಎಷ್ಟೇ ಪ್ರಯತ್ನ ಪಟ್ಟರೂ ಅಭಿ ಇದಕ್ಕೆ ಒಪ್ಪಲ್ಲ. ಒಂದು ಕಡೆ ತಂಗಿ ಅನ್ನೋ ಮಮಕಾರ ಇದ್ರೂ ತನ್ನ ಮನಸ್ಸನ್ನು ಗಟ್ಟಿ ಮಾಡ್ಕೊತಾನೆ, ಇದಕ್ಕೆ ಯಾವುದು ಒಪ್ಪಿಗೆ ಇಲ್ಲ ಅಂತ. ಇಲ್ಲಿ ಒಂದು ಪಾಯಿಂಟಲ್ಲಿ ಅರ್ಥ ಆಗುತ್ತೆ, ಇದೆಲ್ಲ ಶ್ರಾವಣಿನೇ ಮಾಡಿರೋದು, ಶ್ರಾವಣಿಗೆ ಈ ವಿಷಯ ಎಲ್ಲ ಗೊತ್ತು ಅನ್ನೋದು. ಇಷ್ಟೆಲ್ಲ ಆದ್ರೂ ಶ್ರಾವಣಿ ಯಾಕೆ ಹೀಗಿದ್ದಾಳೆ, ಅದರಲ್ಲಿ ಉರಿತಾ ಇರೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇರುವಂಥದ್ದು ಮಮತಾ ಅವರು. ಮಮತಾನೇ ಇದಕ್ಕೆಲ್ಲ ಸೂತ್ರಧಾರಿ ಈ ಥರ ಹೇಳ್ಬೋದು. ಆದ್ಯ ಎಷ್ಟೇ ಮಾತಾಡೋಕ್ಕೆ ಪ್ರಯತ್ನ ಪಟ್ಟರು ಅಭಿ ಕನ್ವೆ ಆಗಲ್ಲ. ಅಭಿ ಅಲ್ಲಿಂದ ಹೊರಟೋಗ್ತಾರೆ. ಅಮೇಯ ತಡೆಯೋಕ್ಕೆ ಪ್ರಯತ್ನ ಪಟ್ರು ಶ್ರಾವಣಿ ಬಂದು, ಅಮೇಯ ಬೇಡ, ನಾನು ಅಭಿ ಹತ್ರ ಮಾತಾಡ್ತೀನಿ, ನೀ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂತ ಹೇಳಿ ಅಮೇಯನ ಸ್ಟಾಪ್ ಮಾಡ್ತಾರೆ. ಅಕ್ಕ ನಾನು ಭಾವನ ಜೊತೆ ಮಾತಾಡ್ತೀನಿ ಅಂತ ಹೇಳಿದಾಗ ಅವ್ರ ಕೋಪ ಕಡಿಮೆ ಆಗಿಲ್ಲ, ಅವ್ರು ಯಾವುದಕ್ಕೂ ರೆಸ್ಪಾನ್ಸ್ ಮಾಡಲ್ಲ, ನೀನು ಅವ್ರ ಹತ್ರ ಮಾತಾಡೋದು ವೇಸ್ಟು, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ನೀವು ನೋಡ್ತಾ ಇದ್ದೀರಾ. ಇಷ್ಟೆಲ್ಲ ಆದಮೇಲೂ ಅಭಿ ಫ್ರೇಮಿಂದ ಎಕ್ಸಿಟ್ ಆಗೋಗ್ತಾರೆ. ಆದ್ಯ ತಡೆಯೋ ಪ್ರಯತ್ನ ಮಾಡಿದ್ರೂ ಮಮತಾ ಅವ್ರು ತಡೀತಾರೆ. ಯಾರು ನಿಮ್ಮಣ್ಣ, ನಿನ್ಗೂ ಅವನಿಗೂ ಏನು ಸಂಬಂಧ ಇಲ್ಲ, ನೀನು ಚೌಟ್ರಿಯಿಂದ ಓಡೋದವಳು ಅಂತ ಹೇಳ್ತಾಳೆ. ತ ಶ್ರಾವಣಿ ಅಭಿನ ಕನ್ವೆ ಮಾಡೋಕ್ಕೆ ಹೋಗಿದ್ದಾರೆ. ಫ್ರೇಮಲ್ಲಿರೋದು ಚಕ್ರಿ, ಮನ್ವಿ, ಮಮತಾ, ವಿಕ್ಕಿ, ತನ್ವಿ, ಆದ್ಯ ಮತ್ತು ಅಮೇಯ ಫ್ರೇಮಲ್ಲಿರುವಂಥವ್ರು.
ಈಗ ನೀವು ನೋಡ್ತಾ ಇದ್ದೀರಾ, ಶ್ರಾವಣಿಗೂ ಮತ್ತು ಅಭಿಗೂ ದೊಡ್ಡ ಜಗಳ ಆಗಿದೆ. ನೀನು ಈ ಮನೇಲಿ ಇರೋ ಇರೋದು ಬೇಕಾಗಿಲ್ಲ, ನೀನು ಈ ಮನೆಯಿಂದ ಹೋಗ್ತಾ ಇರು ಅಂತ ಹೇಳಿ ಲಗೇಜ್ ಸಮೇತ ಶ್ರಾವಣಿನ ಕರ್ಕೊಂಬರೋದು ಅಭಿ. ಶ್ರಾವಣಿನ ಅಷ್ಟು ಪ್ರೀತಿ ಮಾಡೋ ಅಭಿ ಮನೆಯಿಂದ ಹೋಗ್ತಾ ಇರು ಅಂತ ಹೇಳೋದಕ್ಕೆ ಅವನ ಹೃದಯ ಅಷ್ಟು ಕಲ್ಲಾಗಿದೆ. ತನ್ನ ತಂಗಿ ಓಡೋಗಿ ಮದುವೆ ಆಗಿದ್ದಾಳೆ, ಅದು ಶ್ರಾವಣಿಗೆ ಗೊತ್ತಿದ್ರೂ ನನ್ನ ಹತ್ರ ವಿಷಯ ಮುಚ್ಚಿಟ್ಲು. ಇಷ್ಟೇ ಇವಳಿಗೆ ಇವಳ ಮನೆ, ಈ ಮನೆ ಮೇಲಿರೋ ಮಮಕಾರ, ನನ್ನ ಮೇಲಿರೋ ಪ್ರೀತಿ ಅಂತ ತುಂಬ ಕೋಪ ಇದೆ. ಅಷ್ಟು ಗಟ್ಟಿ ಮನಸ್ಸು ಮಾಡಿ ನೀನು ಈ ಮನೆಯಿಂದ ಹೊರಟೋಗು ಅಂತ ಹೇಳ್ತಾರೆ ಅಭಿ. ಯಾರು ಏನೇ ಹೇಳಿದ್ರು ಅಭಿ ಕೇಳಲ್ಲ. ಶ್ರಾವಣಿ ಕೈ ಹಿಡಿದು ಬಾಗಿಲಿಂದ ಆಚೆ ತಳ್ಳೇ ಬಿಡ್ತಾರೆ, ಹೊರಟೋಗು ಅಂತ. ನೋಡಿ, ತಳ್ಳಿದ್ರು, ಮಾನಿಟರ್ ಮಾಡ್ತಾ ಇದ್ದಾರೆ. ಇದರೆಲ್ಲ ತುಂಬ ಪಾಪ ಅನಿಸೋದು ಏನಪ್ಪ ಅಂದರೆ, ಶ್ರಾವಣಿಯವ್ರಿಗೆ ಈ ವಿಷಯನೇ ಗೊತ್ತಿಲ್ಲ, ಆದ್ಯ ಲವ್ ಮಾಡ್ತಾ ಇರೋದು ಅಮೇಯನ್ನೇ ಅಂತ. ಅದೆಲ್ಲ ಆದಮೇಲೆ ಮಮತಾ ಬರ್ತಾರೆ. ಮಮತಾ ಇದ್ದಾರೆ, ಸಂಯುಕ್ತ ಇದ್ದಾರೆ. ಸಂಯುಕ್ತ ಹೇಳ್ತಾರೆ, ಸರಿ ಅವಳನ್ನ ಮನೆಯಿಂದ ಆಚೆ ಹಾಕ್ತೀಯಾ, ಅದಾದಮೇಲೆ ಏನು ಮಾಡ್ತೀಯಾ? ನಾನು ಅವಳ ಜೊತೆ ಮಾತಾಡಲ್ಲ ಅಂತಾನೆ. ಆಮೇಲೆ ಏನು ಮಾಡ್ತೀಯಾ ಅಂತ ಕೇಳ್ತಾನೆ. ನೋಡಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀಯಾ ಮಾಮ್, ನನಗೆ ನೀನು ಸಪೋರ್ಟ್ ಮಾಡಲ್ಲ ಅಂತ ಹೇಳಿ ವಿಕ್ಕಿ ತನ್ನ ಶಲ್ಯನ ಕಿತ್ತು ಬಿಸಾಕಿ ಫ್ರೇಮಿಂದ ಎಕ್ಸಿಟ್ ಆಗ್ತಾರೆ. ನೀವು ನೋಡ್ತಾ ಇದ್ದೀರಾ ಅವನಿಗೆಷ್ಟು ಕೋಪ ಆಗಿರಬೇಕು. ನೋಡೋಣ ಮುಂದಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅನ್ನೋದು. ಅಲ್ಲಿವರೆಗೂ ನೋಡ್ತಾ ಇರಿ serial stars Kannada. Thank you.